ಯಪ್ಪ ಇರಲಿ, ಯಪ್ಪ ಮುಂದೆನೇ ಹೋಗ್ಬೇಕು ನಾನು ಊರಿಗೆ ಅಂತ ಅನ್ಕಂಡೆ. ಹ್ಞೂ, ಬಂದ್ಬಿಟ್ಟ ಬಂದ್ಬಿಟ್ಟ. ಹ್ಞೂ, ಏ ದೀಪು ದೀಪು, ನಿಮ್ಮ ಅಪ್ಪಗೆ ಹೇಳು, ಹ್ಞೂ ಊರಿಗೆ ಹೋಗ್ತೀವಿ ಅಂತ ಹಂಗ. ಹ್ಞೂ ಸರಿ ಆಯ್ತಮ್ಮ, ಬಾ ಹೋಗೋಣ. ಬಸ್ ಬತ್ತೈತೆ, ಬಾರಮ್ಮ ಹೋಗೋಣ. ಅಪ್ಪ ಇಲ್ಲ, ಅಪ್ಪ ಹೇಳನೆ ಊರಿಗೆ ಹೋಗ್ತೀವಿ ಅಂತ. ಹ್ಞೂ ಬಾರಮ್ಮ ಹೋಗೋಣ, ಬಾ ಹೋಗೋಣ. ಹ್ಞೂ, ಮತ್ತೆ ಯಪ್ಪನ ಕಣ್ಣು ಮುಂದೆನೇ ಹೋಗ್ಬೇಕು. ಹ್ಞೂ ಬರುತ್ತವ ಕರ್ಕೊಂಡು ಹೋಗಕ್ಕೆ. ಹೋಗ್ಬೇಡ ಹೋಗ್ಬೇಡ ಅಂತಾನ ಯಪ್ಪ, ಮಾಡಿಕರಿಲ್ಲ ಅಂತ ಹೋಗ್ಬೇಡ ಅಂತಾನೆ. ಸುಮ್ಮನೆ ಎಲ್ಲನ ಇವಳು ಹೋಗಲ್ಲ, ಸುಮ್ಮನೆ ಹೇಳ್ತಾಳೆ ಅಂತ ಅನ್ಕಣೈತಿ. ಹ್ಞೂ ಅದಕ್ಕೆ ಕರ್ಕೊಂಡು ಹೋಗಿ ಬಂದೇ ಬರುತ್ತೆ. ನಾನೇನು ಹೋಗಲ್ಲ, ನೋಡೋಣದಿಲ್ಲ. ಹ್ಞೂ ಸುಮ್ಮನೆ ಹಿಂಗೆ ಬಸ್ ಸ್ಟ್ಯಾಂಡಕ್ಕೆ ಹೋಗ್ತೀನಿ. ಅಮ್ಮ, ಅಪ್ಪ ಬಂತು, ಹೇಳಾನೆ. ಹ್ಞೂ ಹೇಳೋಗಮ್ಮ, ಹೇಳು. ಅಪ್ಪ ಅಪ್ಪ, ನಾವು ಊರಿಗೆ ಹೋಗ್ತೀವಿ ಅಪ್ಪ, ನಾವು ಊರಿಗೆ ಹೋಗ್ತೀವಿ.
ಸರಿಯಮ್ಮ ಆಯಿತು, ಒಳ್ಳೇದಾಗಲಿ, ಹೋಗಿ ಬರ್ರಿ.
ನಾವೇನು ತಿರುಗಿ ಬರಲ್ಲ. ಹಾಂ ಒಳ್ಳೇದಾತು, ಹೋಗಿ ಬರ್ರಿ ಅಂತ ಅನ್ಬೇಡ. ನಾವೇನು ತಿರುಗಿ ಬರಲ್ಲ ಇತ್ಲಾಗ, ಮಾ ನನ್ನ ತಿರ್ಗೂ ನೋಡಲ್ಲ ಇತ್ಲಾಗೆ.
ಥೋ ಹೋಗಿ, ನಿನ್ನ ಯಾರು ಇವಾಗೇನು ಅಳ್ತಾ ಕೂಕೊಂಡಿಲ್ಲ, ಹೋಗು ಹೋಗೆ ಹೋಗು.
ಬಂದೇ ಬತ್ತೀಯ ಬಾ, ಕರ್ಕೊಂಡು ಹೋಗಿ ಬತ್ತೀಯ ಅಂತ ನನಗೆ ಗೊತ್ತು. ಹಾಂ ನಾನು ಮುಂಚ್ಕೊಂಡು ಊರಿಗೆ ಹೋದರೆ ಕರ್ಕೊಂಡು ಹೋಗಿ ಬಂದೇ ಬತ್ತೀಯ ನೀನು ಅಂಬದು ನನಗೆ ಗೊತ್ತೈತಿ. ಹ್ಞೂ ಬಂದೇ ಬತ್ತೀಯ ಬಾ.
ಹೋಗೆ ನಿನ್ನ ಹೋಗಿ. ಹ್ಞೂ ನೀನೆಲ್ಲಿ ಹೋಗ್ತೀಯಾ ಗೊತ್ತೈತೆ ನಿನ್ನ ಹಣೆ ಬರ ಏನು ಅಂತ. ಬರೀ ದೊಡ್ಡದಾಗೆ ಬರೀ ನಮ್ಮ ಅಣ್ಣ ಹಂಗೆ ಹಿಂಗೆ ಅಂತ ಬರೀ ಬಿಲ್ಡಪ್ ಕೊಡಬೇಡ. ಅಲ್ಲಿ ನಿಮ್ಮ ಅತ್ತಿಗೆಮ್ಮ ನಿನ್ನ ನೋಡಿದ್ರೆ ಸೇರಲ್ಲ, ನಿನ್ನ ಕಂಡ್ರೆ ಆಗಲ್ಲ ಅಂಬೋದು ಗೊತ್ತೈತಿ, ಹೋಗು. ಹ್ಞೂ ಮದುವೆಗಿನ್ನ ಮುಂಚೆನೇ ನಿಮ್ಮ ಅತ್ತಿಗೆ ನಮ್ಮ ಬೋಲ ಎನ್ಸಿದ್ದೆ. ಹ್ಞೂ ನಿಮ್ಮ ಅತ್ತಿಗೆ ನಿನ್ನ ಕಂಡ್ರೆ ಆಗಲ್ಲ ಅಂಬೋದು ಗೊತ್ತೈತೆ ಎಲ್ಲರಿಗೂ. ಹ್ಞೂ ನನಗೇನು ಗೊತ್ತಿಲ್ಲ ಅಂತ ಬಿಟ್ಟವಳೆ. ಅವಳು ಅಲ್ಲಿಗೆ ಯಾಕೆ ಹೋದೇಳು? ಇವಾಗ ನಮ್ಮ ಅತ್ತಿಗೆ ಅಲ್ಲಿಗೆ ಹೋದ್ರೆ ನನ್ನ ಬಾಯಿಗೆ ಬಂದಂಗೆ ಬೈತೈತೆ, ಅಲ್ಲಿಗೆ ಹೋಗಕ್ಕೆ ಎಲ್ಲೈತವಳಿ ಮಕ್ಕ. ಹ್ಞೂ ನಾನೇನು ಕರ್ಕೊಂಬರಕ್ಕೆ ಹೋಗಲ್ಲ. ಕರ್ಕೊಂಬರ ಅವಾಗ ಒಂದಿನ ಮುಂಚ್ಕೊಂಡು ಹೋಗಿದ್ಲು ಹಿಂಗೇನೆ, ಬೇಡ ಕಣಮ್ಮ ಬಾ ಬಾ ಅಂತೇಳಿ ಬಲವಂತ ಮಾಡಿ ಕರ್ಕೊಂಬಂದಿದ್ದೆ. ಅದಕ್ಕೆ ಇವಾಗ ಬತ್ತಾನೆ ಕರ್ಕೊಂಡು ಹೋಗಕ್ಕಂತ ತಿಳ್ಕೊಂಡವಳೆ.
ಏನು ಬಸಮ್ಮಮ್ಮ, ಹುಡುಗರು ಎಲ್ಲಿಗೋದ್ವು?
ಅಲ್ಲೆಲ್ಲ ಆಡ್ತಿರ್ಬೇಕನಮ್ಮ, ನಾನು ಇಡ ತಿಂತಕ ವಾಲ್ ತಕೋಗಿದ್ದೆ, ಈಗ ಬಂದೆ. ಇವಳು ಬ್ಯಾಗ್ ತಗೊಂಡು ನಾನು ಹೋಗ್ತೀನಿ ಅಂತ ಆವಾಗಲೇ ಹೊಂಟಾಳು ಹೋಗ್ಬೇಕಾ, ನಾನು ಬರ್ಲಿ ಅಂತ ಕಾತ್ಕೊಂಡವಳೆ. ಹ್ಞೂ ಒಮ್ಮಣಿ ಊರಿಗೆ ಹೋಗ್ತೀವಪ್ಪ ಅಂತ ಹೋಗ್ರಮ್ಮ ಇನ್ನು ನಾನು ಇನ್ನೇನಂಬ.
ಅಯ್ಯೋ ಏನು ಹಂಗೆ, ಅಯ್ಯೋ ಅಯ್ಯಪ್ಪ, ಅವಾಗಿಂದ ನೋಡಬೇಕು. ನಮ್ಮ ಅಣ್ಣ ಬಾರಮ್ಮಣಿ ಅಂತ ಹೇಳವ್ನಿ. ಅಲ್ಲೇ ನೀನೇನೆಲ್ಲ ಕಷ್ಟನೇ ಪಡಬೇಡ ಬಾ, ನಿನ್ಗೇನು ಬೇಕು ಹೇಳು, ಅದನ್ನು ಮಾಡ್ಕೊಡ್ತೀನಿ ನಾನು ಅಂತ ಅವ್ರ ಅಣ್ಣ ಹೇಳಿದಾನೆ ಅಂತ ಹೇಳಿ ಏನು ಹಂಗೆ ಹೇಳ್ತಿದ್ಲು. ಅವಾಗಿಂದ ಒಂದೇ ಸಂಖ್ಯೆ ಹೇಳ್ತಿದ್ಲು.
ಓ ನನಗೆ ಗೊತ್ತಿಲ್ಲದೇನಲ್ಲ ಕಂಡ್ರದಮ್ಮ. ಹ್ಞೂ ಅಲ್ಲಿ ಅವ್ರ ಅಣ್ಣ ಇಂದ ನಾ ತಂಗಿ ಅಂತ ಹೇಳೊಂದಿಟ್ಟು ಆಸೆ ಪಟ್ಟಾದರೂ ಪಡ್ತಾನೆ. ಹ್ಞೂ ಅವ್ರ ಅತ್ಕೆಮ್ಮ ಸೇರೋದೇ ಇಲ್ಲ, ಅಲ್ಲಿಗೆಲ್ಲೇ ಇದ್ದೆ ಹೋಗಕ್ಕೆ ಮಕ್ಕ ಇವಳಿಗೆ. ಹಾಂ ಅವರು ಮದುವೆನೇ ಮಾಡಬಾರ್ದು ಇವಳು ಇಂತಾಳು ಅಂತೇಳಿ ಸುಮ್ಮನಿದ್ರು. ನಾನಾಗಲಿಲ್ಲ ಅಂದರೆ ಇವಳನ್ನ ಯಾರೂ ಮದುವೆ ಆಗ್ತಿರ್ಲಿಲ್ಲ. ಹಾಂ ಅವ್ರ ಅತ್ತಿಗೆ ನಾವು ಅಷ್ಟಿಷ್ಟು ಎನ್ಸಿಲ್ಲ ಇವಳು. ಅಯ್ಯಯ್ಯಪ್ಪ, ಅವ್ರ ಅಪ್ಪ ಇರಮ್ಮ ಇನ್ನೇನೆ ಎನ್ಸಿ ಅವಳೆ. ನನಗೆ ಕೊಡು ನನಗೆ ಕೊಡು. ಅವಾಗ ಒಂದೆರಡು ದಿನ ಅವ್ರ ಅಪ್ಪ ಇರಮ್ಮನ ನೋಡ್ಕೊಂಡ್ಲು. ಅದಕ್ಕೇ ನಿನ್ನ ಮಕ್ಳು ತಕ್ಕ ಹೋಗು, ನಿನ್ನ ಗಂಡು ಮಕ್ಳು ತಾಗ ಹೋಗು, ಹ್ಞೂ ನಿನ್ನ ಮಗನ ತಕ ಹೋಗಲ್ಲ, ಎಲ್ಲಿದೆಯಾ ನಮ್ಮ ತಾಗ ಯಾಕೆ ಸೇರ್ಕೊಂಡಿದೀಯ ಅಂತ ಹೇಳಿ ಯಪ್ಪ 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 ಅಪ್ಪ ಇರಮ್ಮನ ನೋಡ್ಕೊಂಡಿದ್ಕೆ ಹೆಂಗಾಡಾಳು. ಹ್ಞೂ ಏನು ಮಾಡ್ತೀಯ, ಅವ್ರ ಅಣ್ಣ ಒಂದಿಟ್ಟು ಒಳ್ಳೆ. ಹ್ಞೂ ಅವ್ರ ಅತ್ಕೆಮ್ಮನು ಒಳ್ಳೇದೇ ಕಣ. ಇವಳು ಹಂಗೆ ಮಾಡಿದ್ಲಲ್ಲ ಅದ್ಕರ್ದ ಅವರಿಗೆ ಒಂದಿಟ್ಟು ಸಿಟ್ಟು.
ಕರ್ಕ ಬರ್ತೀಯ ಅಂತ ನೀನು ಹೋಗ್ಬೇಡ ಹೋಗ್ಬೇಡ ಅಂತ ಬಲವಂತ ಮಾಡ್ತೀಯ ಅಂತ ಅನ್ಕೊಂಡವಳಿ. ಹ್ಞೂ ಅದಕ್ಕೆ ಅವಾಗಿಂದ ಮಿಜಿ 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 ಅನ್ಕೊಂಡು ಏನು ಅವಾಗಲೇ ಬಂದ್ಲು ಅಲ್ಲಿ ನಮ್ಮಂತಗಸಿ ಬಂದ್ಲು. ಅಯ್ಯೋ ನಮ್ಮ ಅಣ್ಣ ಫೋನ್ ಮಾಡಿದ್ದ, ಹ್ಞೂ ಬಾ ರಮಣಿ ನೀನು ಅದೇನು ಬೇಕು ನಾನು ಮಾಡ್ಕೊಡ್ತೀನಿ ಅಂತಾನೆ ನಮ್ಮ ಅಣ್ಣ ಹಂಗೆ ಹಿಂಗೆ ಅಂತ ಏನು ಸುಮ್ಮ ಬಿಲ್ಡಪ್ ಕೊಡಾಳು. ಹ್ಞೂ ಏನು ಸೀಮೆಗಿಲ್ಲ ಅಣ್ಣ ಅಂತೇಳಿ ನಾವು ಸುಮ್ಮನೆ ಹಿಂಗೆ ಯಾರೂ ಇದು ಮಾಡಲ್ಲ, ನೋಡ್ಕೊಂಬರ ಯಾರು ಹೇಳಲ್ಲ ಅಂತ ಅನ್ಕೊಂಡು ಸುಮ್ಮನಾದ್ವಿ. ನಮ್ಮ ಅಣ್ಣವ್ರ ಮನೆ ಕಟ್ಟೇವ್ರಿ, ಅಲ್ಲೇನು ನಮಗೆ ನೀನು ಏನು ಬಂದಿಲ್ಲ ನೋಡ್ಕೊಂತಾರೆ ನಮ್ಮ ಅಣ್ಣಯ್ಯರು ಘನವಾಗಿ ಹೆಂಗೆ ಇದ್ದಾರೆ, ಎರಡಪ್ಟೇರ್ ಮನೆ ಕಟ್ಟೇವ್ರಿ, ಏನು ತಣ್ಣೀರು ಬಿಸಿನೀರು ಎಲ್ಲ ಒಳಗೆ ಬರ್ತವೆ. ನಾನು ನನ್ನ ಮಗಳು ಮಂಚ ಬಿಟ್ಟು ಕೆಳಕ್ಕೆ ಇಳಿಯಂಗಿಲ್ಲ, ನಾವು ಹಂಗಿರ್ಬೋದು, ಬಂದು ನಿಂತ ಮನೆಯಾಗ ಇರೋ ಅಂಥದ್ದೇನು ಅಂತ ಹೇಳಿ ಏನು ಹೇಳಿದ್ಲು ಅನ್ಬೇಡ ಕಣ ಏಣ ಅವಾಗಿಂದ ನಾನು.
ಮಾಡ್ಕೊಂಡವ್ರಮ್ಮ ಅವರು. ಅವ್ರ ಅಣ್ಣ ಬುದ್ಧಿವಂತ ಮಾಡ್ಕೊಂಡವನೆಲ್ಲ ತೋಟ ತೊಡ್ಕೆ ಐತೆ, ಅಡಿಕೆ ತೋಟ ಎಲ್ಲನ ಮಾಡ್ಕೊಂಡೈತೆ. ಹ್ಞೂ ಹಂಗನ ಆಲೇನೆ ಅವನ ಹೆಸ್ರಿಗೆ ಮಾಡಿಸ್ಕೊಂಬಿಟ್ಟಾನ ಅವ್ರ ಅಣ್ಣ ಹೊಲಾನ. ಹ್ಞೂ ಇವಾಗ ಆಗಿದ್ರೆ ಇವರು ಮಾಡಿಸ್ತಿರ್ಲಿಲ್ಲ, ಇವಳು ಭಾಳ ಇದ್ದಾಳೆ ಮಾಡಿಸ್ತಿರ್ಲಿಲ್ಲ ಇವಳು. ಹ್ಞೂ ಹೆಂಗೆ ಅವ್ರ ಅಣ್ಣನ ಹೆಸ್ರಿಗೆ ಬಂದುಬಿಟ್ಟೈತೆ ತೋಟ, ಅವ್ರ ಅಪ್ಪನ ಹೆಸ್ರಿಗೆ ಇದ್ದಿದ್ದು ಅವ್ರ ಅಣ್ಣನ ಹೆಸ್ರಿಗೇನೆ ಬರೋಂಗೆ ಮಾಡಿಸ್ಕೊಬಿಟ್ಟವ್ರು. ಹ್ಞೂ ಅವರಪ್ಪ ಇದ್ದಾಗಲೇ ಮಾಡಿಸ್ಕೊಬಿಡ್ತು ಅವಾಗ. ಇವಳು ಅಲ್ಲೇ ಇದ್ಲಲ್ಲ ಅವಾಗ ಹೆಂಗೆ ಮಾಡಿಸ್ಕೊಬಿಟ್ರು ಅವಾಗ. ಹ್ಞೂ ಹೆಂಗೆ ಮಾಡಿಸ್ಕೊಂಡಿದ್ಕೆ ವಾಸಿ ಆಯ್ತು. ಅಲ್ಲ ಮನೆ ಕಟ್ಕೊಂಡವ್ರೆ, ಚೆನ್ನಾಗಿ ಕಟ್ಟ್ಯವ್ರೆ, ಒಳ್ಳೆಯವ್ರವರು. ಅವ್ರು ಇಂಥವ್ರನ್ನೆಲ್ಲ ಅಲ್ಲೇನೆ ಅವ್ರ ಅಣ್ಣಯ್ಯ ಎಷ್ಟು ಕಷ್ಟೇನೆ ಆಸೆ ಐತಿ ತಂಗಿ ಅಂಬೋದು ಏನ. ಹ್ಞೂ ಸುಮ್ಮನೆ ಮ್ಯಾಲೆ ಅಷ್ಟೇನೆ. ಅವ್ರು ಏನು ಬಿಟ್ಕೊಡ್ತಾರೆ ನಮ್ಮ ಯಾರು ಬಿಟ್ಕೊಡಲ್ಲ. ಇವಳು ಅಂತ ದೌಲತ್ತು ಇಂಥ ದೌಲತ್ನವ್ರು ಇರೋದ್ಕಿಂತ ಬರ್ದಿದ್ರೆ ವಾಸಿ ಅಂತಾರೆ ಅವ್ರು. ಹ್ಞೂ ಬೋಲ್ ದೌಲತ್ತು ಅವ್ರೇನೇ ಅಂದ್ರು ವರ್ಷ ತುಂಬ್ತು ಅಂದ್ರು ಬಾರಮ್ಮ ನೀನು ಅಂತ ಕರಿಯಲ್ಲ ಏನಿಲ್ಲ, ಸವಾಸನೆ ಬೇಡ ಅಂತ ಮದುವೆ ಆದರೂ ಸಾಕು ಅಂತೇಣ ಅದಕ್ಕೆ ಕಣಮ್ಮ ಮತ್ತೆ ಸುಮ್ಮನೆ ಕೊಟ್ಟು ಮದುವೆ ಮಾಡಿರು. ಸುಮ್ಮನೆ ಹೇಳ್ತಾಳೆ ಇವಳು, ಬರೀ ಸುಮ್ಮನೆ ಬಿಲ್ಡಪ್ ಕೊಡ್ತಾಳೆ, ಕೊಡ್ಲೇಳು ಬಿಡ ಮತ್ತೆ ಯಾರಿಗೇನೇನು ಗೊತ್ತಿಲ್ಲದಲ್ಲ, ಎಲ್ಲರಿಗೂ ಗೊತ್ತಿರೋದು ಇವಳು ಬಂಡವಾಳ ಎಲ್ಲ ಗೊತ್ತಿರೋದೇನೆ.
ಅದೇ ಮತ್ತೆ ಎಲ್ಲ ಗೊತ್ತಿರೋದೇ ತಗ. ಹ್ಞೂ ಸುಮ್ಮನೆ ಹೋಗ್ಯವಳೆ, ಅದೇ ಬತ್ತಾನೇನೋ ನೋಡೋಣ ಕರ್ಕೊಂಡು ಹೋಗಕ್ಕೆ ಅಂತ. ಅದೇ ಹೋಗ್ಬೇಡ ಹೋಗ್ಬೇಡ ಅಂತ ವಸಿತಾರೆ ಅಂತ. ಹ್ಞೂ ಹೋಗ್ಬೇಡ ಅಂತ ಬ್ಯಾಗ್ ಕಿತ್ತಿಕ್ಕೆಂತಾರೆ, ಬತ್ತಾರೆ ನಾನು ಕರ್ಕೊಂಡು ಹೋಗಕ್ಕೆ ಅಂತಲೋ ಏನೋ. ಹ್ಞೂ ನೋಡೋಣ ತಡಿಯೋದೆಲ್ಲ ಮೊದ್ಲೇನು
ಏ ಹೋದ್ರು ಹೋಗ್ತಾಳೆ ಬಾರಮ್ಮ ಅಂತ ನನಗೆ ಸಾಕಾಯ್ತು, ಚೆನ್ನಾಗಿ ಉಳ್ಕೊಂತೀನಿ, ದೊಡ್ಡ ಕಾಪಿ ಕಾಸ್ಬೇಕು. ಹ್ಞೂ.
ಬಿಡತ್ತ, ನಾನೇ ಕಾಸ್ತೀನಿ, ತಂದು ಕೊಡ್ತೀನಿ ಹೋಗು. ಹ್ಞೂ ಹೊಲ್ಟ್ಕೆ ಹೋಗು ಒಂದ್ಸಣ. ಬರಲೇ ಇಲ್ಲ, ನಾನು ಬತ್ತಾನು ಕರ್ಕೊಂಡು ಹೋಗಕ್ಕೆ ಅನ್ಕಂಡೆ. ಅವಾಗ ಒಂದ್ತಡಿ ಹಿಂಗೆ ಊರಿಗೆ ಹೊಲ್ಟೆ, ಏ ಹೋಗ್ಬೇಡ ನೀನು ಹೋಗ್ಬೇಡ ನೀನು ಹೋದ್ರೆ ನಮ್ಮನ್ನು ಯಾರು ನೋಡ್ಕೊಂತಾರೆ ಅಂತ ಬಲವಂತ ಮಾಡಿ ಕರ್ಕೊಂಬಂದಿದ್ದ. ಹ್ಞೂ ಅದಕ್ಕೆ ಈ ತಡಿನೂ ಬತ್ತಾನಿಯಪ್ಪ ಅಂದ್ರೆ ಬರಲೇ ಇಲ್ಲ. ಹಾಂ ನೋಡೋಣ ಬತ್ತೈತೇನೋ ನನ್ನ ಅಂತ, ನಾನು ಇವಾಗ ಹೋಗೋಣ ಅಂತ ಬಂದಿದ್ದೀನಿ, ಇವಾಗ ಹೆಂಗೆ ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತ. ನಮ್ಮ ಅದಕ್ಕೆ ಮೊದಲೇ ಅವಳು ಮಾತಾಡ್ಸಲ್ಲ, ಒಂದಿಟ್ಟು ಮಕ ಊದಿಸ್ಕೊಂತಾಳೆ, ಅಲ್ಗೋದ್ರೆ ತೆಗಿ ಅಲ್ಲಿರೋದಕ್ಕೆ ನಾನು ಇಲ್ಲಿರೋದು ಆಸೆ ಅಮ್ಮಂಗಾಗುತ್ತೆ, ಏನು ಮಾಡೋಣ ಅಮ್ಮಂಗಾಗಿತ್ತು. ನಾನು ಸುಮ್ಮನೆ ಎದ್ರಸನ ಅಂತ ಬ್ಯಾಗ್ನಾಗ ಬಟ್ಟೆ ಇಕ್ಕೊಂಡು ಅದೆಲ್ಲ ಯಪ್ಪನ ಎದ್ರಸನ ಎದ್ರಿಕೆಂತಾನೆ ಅಂತ ಬಂದೆ, ಅವನು ಎದ್ರಿಕೆಂಬಂಗಿಲ್ಲ ಮಾರಾಯ. ಹ್ಞೂ ಏನು ಹೆದ್ರಿಕೆ ಮಂಗೆ ಇಲ್ಲ ನೋಡು. ಅಮ್ಮ ಬಾ, ಬೋಸ್ಪತಿ ಜಲ್ ಜಲ್ದಿ ಹೋಗೋಣ. ಇದಕ್ಕೆ ನಮ್ಮ ಅಮ್ಮನಿಗೆ ಊರಿಗೆ ಹೋಗಕ್ಕೆ ಸರಿಯಾಗೈತೆ ಹಂಗೇನು. ಹ್ಞೂ ಹೇಳಂತ ಏನು ಮಾಡೋಣಪ್ಪ ಅನ್ನಿಸ್ತೈತೆ. ನಾನು ನಮ್ಮ ಅಣ್ಣಗೆ ಎದ್ದಕ್ಕೆ ಫೋನ್ ಮಾಡಿದೆ. ಅವನು ಫೋನ್ ಮಾಡಿದ್ರೆ ನೋಡಮ್ಮ ನಿನ್ನಿಷ್ಟ, ಹೆಂಗೆ ಮಾಡ್ತೀಯ, ಎಲ್ಲ ಓಟು ನಮ್ಮಣಿ ನಾವಿರಲ್ಲ ಕಣಮ್ಮ, ನಾವು ಒಟ್ಟು ಹೋಟ್ಲ್ ತಕ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ, ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ಎಲ್ಲ ನಾ ತೀರ್ಬೇಕಮ್ಮ, ಕಷ್ಟ ಸುಖ ನಾನು ನೋಡ್ಕೊಂಡ ಹುಡುಗರ್ನ ನಾವು ಹತ್ತು ಕರ್ದೆ ಮದುವೆ ಮಾಡಿದ್ದು, ನೀನು ಇರಬೇಕು ಹಂಗೆ ಹಿಂಗೆ ಅಂತ ಅವನು ಹೇಳ್ತಾನೆ. ಏನು ಮಾಡೋಣ ನಮಗೆ ಹೋಗತ್ತೆ ನನಗಂತೂ. ಏನು ಇವಾಗ ನಮ್ಮ ಅಣ್ಣಗೆ ಅವ್ನು ನೋಡಿದ್ರೆ ಹಿಂಗೆ ಹೇಳ್ತಾನೆ, ಅವಳ ನಮ್ಮ ಅತ್ತೆ ಒಬ್ಳು ನೆವೆದಳಾಗಿದ್ರೆ ಸಾಕಾಗೈತೆ, ಏನು ಮಾಡ್ತೀಯ, ನಮ್ಮ ಅಣ್ಣಯರನ್ನ ಬಿಟ್ಕೊಡ್ಬಾರ್ದು ಅಂತ ಜನಗಳ ಮುಂದೆ ಹೇಳ್ಕೋಬೇಕು. ಹ್ಞೂ ಏನು ಮಾಡೋಣ, ಬಿಟ್ಕೊಡ್ಬಾರ್ದು ಅಂಬತ್ಕೋಸ್ಕರ ಹೇಳ್ಕೊಂಡಿದ್ದಷ್ಟೇ ನಾನು ಎಲ್ಲಾರು ತಗೊಂಡು. ಬರೋದೇ ಇಲ್ಲ ಕರ್ಕೊಂಡು ಹೋಗಕ್ಕೆ ನೋಡ್ತಾ ಇದ್ನ ಅವಾಗಿಂದ. ಬಸ್ ಸ್ಟ್ಯಾಂಡ್ನಾಗ ಹೋದ್ಮೇಲೆ ನಾನು ಬರ್ತಾನೇನ, ಅದಕ್ಕೆ ಹೋಗ್ತೀನಿ ಅಲ್ಲಿಗೇನೆ. ಬರೋಂಗೆ ಇಲ್ಲಲ್ಲ, ಹೋದ್ರೆ ಸಾಕು ಅನ್ಕೊಂಡವ್ನಿ. ಹ್ಞೂ ಏನು ಮಾಡೋಣಪ್ಪ ಅನ್ನಿಸ್ತೈತಿ ಇವಾಗ. ಬರಲೇ ಇಲ್ಲ, ಬರ್ತಾನೆ ಬರ್ತಾನೆ ಅಂತ ನೋಡಿರಿ. ಅಮ್ಮ ಬಾರಮ್ಮ ಹೋಗೋಣ, ಬಸ್ ಬಂದೈತೆ. ಅಮ್ಮ ಬಾ ಹೋಗೋಣ, ಬಸ್ ಬಂದೈತೆ. ಏ ತಡಿ ನೋಡೋಣ, ನಿಮ್ಮ ಅಪ್ಪ ಬರ್ತಾನೆ ನಾ ಕರ್ಕೊಂಡು ಹೋಗಕ್ಕಂತ ನಾನು ನೋಡ್ತಾ ಇದ್ದೀನಿ. ಬೇಡ ಹೋಗೋದು ಸುಮ್ಮನಿರು. ಹ್ಞೂ ನನಗೇನು ಹೋಗಕ್ಕೆ ಮನಸ್ಸಿಲ್ಲ, ನನಗೆ ಹೋಗೋಕ್ಕಾಗಲ್ಲ ಅಲ್ಲಿ, ಸುಮ್ಮನಿರು. ದರಿದ್ರದವಳು ಒಳ್ಳಾಳಲ್ಲ ಅಲ್ಲಿ, ಯಾತನ ಒಂದು ಕಣ್ಣಕ್ಕೆ ಬೆಳಿತಂಗೆ ಅಂತಾಳೆ, ಮೊದಲೇ ಒಳ್ಳಾಳಲ್ಲ ಅವಳು, ಯಾಕೆ ಬೇಕು. ನಿಮ್ಮ ಅಪ್ಪ ಬರ್ತಾನೆ ಸುಮ್ಮನಿರು, ಕರ್ಕೊಂಡು ಹೋಗ್ತಾನೆ ಅಂತ ಬಂದಿರು. ಸುಮ್ಮನೆ ನಾಟಕ ಆಡಕ್ಕೆ ಬಂದಿರೋದು, ಊರಿಗೆ ಹೋಗೋರಂಗೆ ನಾಟಕ ಆಡಕ್ಕೆ ಬಂದಿರೋದು ನೀನು ಸುಮ್ಮನಿರ ಮಣಿ. ಬಸ್ ಬಂತು ಬಾ ಹೋಗೋಣ, ಬಸ್ ಬಂತು ಹೋಗೋಣ ಅನ್ಬೇಡ. ಬಾರಮ್ಮ ಮತ್ತೆ ಹೋಗೋಣ, ಊರಿಗೆ ಹೋಗೋಣ ಬಾರಮ್ಮ. ಸುಮ್ಮನೆ ನಿನ್ಕಂತೀಯ, ಊರಿಗೆ ಹೋಗೋಣ ಅಂದ್ರೆ ಆಗಕ್ಕ ಹೋಗಕ್ಕಾಗಲ್ಲ ಕಣಮ್ಮ. ನೀನೇನು ನೀನು ನಿಂತಳಾಗಿದೀಯಾ? ಊರಿಗೆ ಹೋಗೋಣ ಅಂದ್ರೆ ಆಗಲ್ಲ, ಸುಮ್ಮನೆ ನಾಟಕ ಮಾಡಕ್ಕೆ ಬಂದಿರೋದು ಬ್ಯಾಂಕ್ನಾಗ ಸುಮ್ಮನೆ ಒಂದು ಎರಡು ಜೊತೆ ಬಟ್ಟೆ ಇಕ್ಕೊಂಡು. ಹ್ಞೂ ಬತ್ತಾನೆ ನಿಮ್ಮ ಅಪ್ಪ ಕರ್ಕೊಂಡು ಹೋಗಕ್ಕಂತ, ತಡಿ ಬತ್ತಾನೆ ನೋಡೋಣ. ಹ್ಞೂ ನೀನು ನೋಡು, ಬರಂಗಿಲ್ಲ ಅಲ್ಲಿ ಹೋಗಿ ಆಸೆಮಿ ಮನೆ ಕೆಣ್ಣ ಏನ. ಹ್ಞೂ ಬತ್ತಾನೆ ಬತ್ತಾನೆ ಅಂತ ನಾನು ನೋಡ್ತೀನಿ. ಹ್ಞೂ ಬರಲಿಲ್ಲ ಅಂದ್ರೆ ಇನ್ನೇನು ಮಾಡೋಣ, ನಾನೇ ಹೋಗ್ತೀನಿ. ಸುಮ್ಮನೆ ನಾಟಕ ಆಡ್ತಿರೋದು ನಾನು ಊರಿಗೆ ಹೋಗೋಳಂಗೆ. ಅದೆಲ್ಲ ಏನಂತಾನೆ ಬತ್ತಾನ ಇಲ್ವಾ ಕರ್ಕೊಂಡು ಹೋಗಕ್ಕಂತ ನೋಡ್ತಾ ಇದ್ದೀನಿ. ಬರ್ಬೋದು ಸಾಮಾನ್ಯ. ಹ್ಞೂ ನೋಡಿ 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 ಯಾಕೆ ಇಣುಕಿ ಇಣುಕ್ ನೋಡ್ತಾ ಇದ್ದಾನಲ್ಲಿ. ಬಂದರು ಬರ್ಬೋದೇನೋ. ಹ್ಞೂ ಬಂದರು ಬರ್ಬೋದು, ಇಣುಕಿ ಇಣುಕ್ ನೋಡ್ತಾನೆ. ಕರ್ಕೊಂಡು ಹೋಗಕ್ಕೆ ವಾಪಸ್ಸು ಕರ್ಕೊಂಡು ಹೋಗಿ ಬರ್ಬೋದೇನೋ. ಹ್ಞೂ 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 ಕರ್ಕೊಂಡು ಹೋಗಿ ಬರ್ತಾನೀಗ, ಈಗಲಾಗಲೂ ಬರ್ತಾನೆ ನಮ್ಮಯ್ಯಪ್ಪ. ನನಗೆ ಊರಿಗೆ ಹೋಗೋಕ್ಕೆ ನಮ್ಮ ಅಣ್ಣ ನಮ್ಮ ಅತ್ತಿಗೆದೊಂದು ತಲೆನೋವು. ಹ್ಞೂ ನಮ್ಮ ಅಣ್ಣ ಹೆಂಗೆ ಸ್ವಲ್ಪ ನಮ್ಮ ತಂಗಿ ಅಂತ ನೋಡ್ಕೊಂತಾನೆ, ನಮ್ಮ ಅತ್ತಿಗೆ ಅಂತೂ ಸೇರೋದೇ ಇಲ್ಲ, ನಮ್ಮನ್ನು ಮಾತಾಡ್ಸೋದೇ ಇಲ್ಲ ಅವಳು. ಹ್ಞೂ ನಾನು ಅವಳು ಅಲ್ಲೇ ಸ್ಯಾನೆ ದಿನ ಆಗೈತೆ ಮಾತಾಡಿ, ಅವಳ ಮನೆ ಬಾಗ್ಲಕ್ಕೆ ಹೋಗೋಕ್ಕಾಗಲ್ಲ. ಹ್ಞೂ ಹೋಗ್ತೀನಿ ಏನಮ್ಮಂದ್ರೆ ಏನಮ್ಮ ಅಂತಾಳೆ, ಸ್ಯಾನೆ ದಿನ ಇರೋಕ್ಕಾಗಲ್ಲ, ಈಗ ಹೆಂಗೆ ಹಿಂಗೆ ಗುದ್ದಾಡ್ಕೊಂಡು ಹೋಗಿದ್ದೀನಿ ಅಂತಂದ್ರೆ ಮರ್ಯಾದೆ ಇರುತ್ತೆ. ಹ್ಞೂ ಅದಕ್ಕೆ ನಾನು ಅದೆಲ್ಲ ನಾಟಕ ಮಾಡ್ತಾಯಿದ್ದೀನಿ, ಎಬ್ಬಂದು ಕರ್ಕೊಂಡು ಹೋಗ್ತಾನೋ ಏನೋ ಅಂತ ನಾನು ಅವಾಗಿಂದ ನೋಡ್ತಾ ಇದ್ದೀನಿ. ಅದಕ್ಕೆ ಬಸ್ ಬಂದರೂ ಹೋಗಂಗಿಲ್ಲ ನಾನು. ಹ್ಞೂ ನೋಡ್ತಾ ಇದ್ದೀನಿ, ಈಗ ಬರ್ತಾರೆ ಆಗ ಬರ್ತಾರೆ ಆಗ ಬರ್ತಾರೆ ಈಗ ಬರ್ತಾರೆ ಅಂತ ಎಲ್ಲ ನೋಡ್ತಾ ಇದ್ದೀನಿ. ಹ್ಞೂ ಇನ್ನೂ ಬರೋಂಗೆ ಇಲ್ಲ, ನಮ್ಮ ಅಯ್ಯಪ್ಪ ಕರ್ಕೊಂಡು ಹೋಗಿ ಬರ್ತಾನೋ ಇಲ್ವೋ ನೋಡ್ತಾ ಇರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.